Hi friends, welcome to Kannada Food Diary. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಟೇಸ್ಟಿ ಆದಂಥ ಹಾಗೆಯೇ ನನ್ನ ಫೇವ್ರೇಟ್ ಆದಂಥ ಚಿಕನ್ ಕೇಕ್ ರೆಸಿಪಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಿದ್ದೇನೆ. ಬನ್ನಿ ಫ್ರೆಂಡ್ಸ್, ಚಿಕನ್ ಕೇಕ್ ರೆಸಿಪಿ ಹೇಗೆ ಮಾಡುವುದಂತ ನೋಡುವ. ಇದಕ್ಕೆ ನಾನು ಒಂದೂವರೆ ಕಪ್ಪಷ್ಟು ಮೈದಾವನ್ನು ಒಂದು ಬೌಲ್ಗೆ ತೆಗೆದುಕೊಂಡಿದ್ದೇನೆ. ಇನ್ನು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಮತ್ತು ಒಂದು ಟೇಬಲ್ ಸ್ಪೂನ್ನಷ್ಟು ತುಪ್ಪವನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೇನೆ. ತುಪ್ಪವನ್ನು ಸೇರಿಸಿಕೊಂಡು ಇದನ್ನು ಸ್ವಲ್ಪ ಹಿಟ್ಟಿನೊಂದಿಗೆ ಮಿಕ್ಸ್ ಮಾಡ್ಕೊಂಡು ತೆಗೆಯುವ. ನಂತರ ಇದಕ್ಕೆ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಸಾಫ್ಟಾಗಿ ಡೋ ಮಾಡಿಕೊಳ್ಳುವ. ಇನ್ನು ನೀರನ್ನು ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಹಾಕ್ಕೊಳ್ಳಿ, ಒಂದೇ ಸಲಕ್ಕೆ ಹಾಕೊಳ್ಬೇಡಿ. ಇನ್ನು ಇದನ್ನು ನಾವು ಚೆನ್ನಾಗಿ ನೀಡ್ ಮಾಡ್ಕೊಂಡು ತೆಗೆಯುವ. ನೋಡಿ, ನಮ್ಮ ಡೋ ಹಾರ್ಡ್ ಇಲ್ಲ, ಇದು ಸಾಫ್ಟ್ ಇದೆ. ನಾವು ಈ ತರ ಸಾಫ್ಟ್ ಆಗಿ ಡೋ ಅನ್ನು ನೀಡ್ ಮಾಡ್ಕೋಬೇಕು. ಇನ್ನು ಇದಕ್ಕೆ ಸ್ವಲ್ಪ ತುಪ್ಪ ಇಲ್ಲ ಅಂದ್ರೆ ಆಯಿಲ್ ಅನ್ನು ಅಪ್ಲೈ ಮಾಡ್ಕೊಳ್ಳುವ. ಇನ್ನು ಈ ಡೋ ಅನ್ನು ಕವರ್ ಮಾಡಿಕೊಂಡು ಹದಿನೈದರಿಂದ ಇಪ್ಪತ್ತು ನಿಮಿಷಗಳವರೆಗೆ ರೆಸ್ಟ್ ಅಲ್ಲಿಡುವ. ಇನ್ನು ಚಿಕನ್ ಕೇಕ್ ನ ಫಿಲ್ಲಿಂಗ್ ರೆಡಿ ಮಾಡ್ಲಿಕ್ಕೆ ನಾನು ಒಂದು ತವಾಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆಯನ್ನು ಹಾಕೊಂಡು ನಾಲ್ಕು ಸಣ್ಣಗೆ ಕಟ್ ಮಾಡಿಕೊಂಡ ನೀರುಳ್ಳಿಯನ್ನು ಹಾಕೊಂಡಿದ್ದೇನೆ. ಇದನ್ನು ಒಂದರಿಂದ ಎರಡು ನಿಮಿಷಗಳವರೆಗೆ ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ಇನ್ನು ನಾನು ಎರಡು ಸಣ್ಣಗೆ ಕಟ್ ಮಾಡಿಕೊಂಡ ಮೆಣಸಿನಕಾಯಿಯನ್ನು ಸೇರಿಸಿಕೊಂಡಿದ್ದೇನೆ. ಇನ್ನು ಒಂದು ಟೇಬಲ್ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನು ಸೇರಿಸಿಕೊಂಡಿದ್ದೇನೆ. ಇದನ್ನು ಸೇರಿಸಿಕೊಂಡಾದ್ಮೇಲೆ ಎರಡರಿಂದ ಮೂರು ನಿಮಿಷಗಳವರೆಗೆ ಫ್ರೈ ಮಾಡಿಕೊಳ್ಳುವ. ಇನ್ನು ನಿಮ್ಮ ಹತ್ರ ಕರಿಬೇವಿನ ಸೊಪ್ಪಿದ್ರೆ ಇದಕ್ಕೆ ಸೇರಿಸಿಕೊಳ್ಳಿ. ಕರಿಬೇವಿನ ಸೊಪ್ಪು ಹಾಕುದ್ರಿಂದ ಫ್ಲೇವರ್ ಇನ್ನೂ ಎನ್ಹ್ಯಾನ್ಸ್ ಆಗುತ್ತೆ. ಇನ್ನು ಇದಕ್ಕೆ ಒಂದು ಚಮಚದಷ್ಟು ಕೊತ್ತಂಬರಿ ಹುಡಿ, ಒಂದು ಚಮಚದಷ್ಟು ಮೆಣಸಿನ ಹುಡಿ, ಅರ್ಧ ಚಮಚ ಕರಿಮೆಣಸಿನ ಹುಡಿ, ಕಾಲು ಚಮಚದಷ್ಟು ಅರಿಶಿನ ಹುಡಿ, ಒಂದು ಚಮಚದಷ್ಟು ಚಿಕನ್ ಮಸಾಲ ಇಲ್ಲಾಂದ್ರೆ ಗರಂ ಮಸಾಲವನ್ನು ಹಾಕ್ಕೊಂಡು ಇಲ್ಲಿ ನಾವು ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತೆಗೆಯುವ. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಸೇರಿಸಿಕೊಳ್ಳುವ. ಇನ್ನು ನಾನು ನಾಲ್ನೂರು ಗ್ರಾಮ್ ಅಷ್ಟು ಶ್ರೆಡ್ಡೆಡ್ ಚಿಕನನ್ನು ಸೇರಿಸಿಕೊಂಡಿದ್ದೇನೆ. ಇನ್ನು ಚಿಕನನ್ನು ಬೇಯಿಸುವಾಗ ನಾನು ಚಿಕನಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಹುಡಿ ಮತ್ತು ಸ್ವಲ್ಪ ಕರಿಮೆಣಸಿನ ಹುಡಿಯನ್ನು ಸೇರಿಸಿಕೊಂಡು ನಾನು ಚಿಕನನ್ನು ಬಾಯ್ಲ್ ಮಾಡಿಕೊಂಡು ಶ್ರೆಡ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಂಡಿದ್ದೇನೆ. ಈ ಥರ ಚಿಕನನ್ನು ಬಾಯ್ಲ್ ಮಾಡೋದ್ರಿಂದ ಚಿಕನಲ್ಲಿ ಯಾವುದೇ ಸ್ಮೆಲ್ ಇರುವುದಿಲ್ಲ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದರಿಂದ ಎರಡು ಟೇಬಲ್ ಸ್ಪೂನ್ನಷ್ಟು ಇಲ್ಲಿ ನಾನು ಶೆಜ್ವಾನ್ ಸಾಸನ್ನು ಹಾಕ್ಕೊಳ್ತಿದ್ದೇನೆ. ಇನ್ನು ಇದಕ್ಕೆ ಯಾವುದೇ ಸಾಸ್ ಹಾಕಬೇಕಾಗಿಲ್ಲ. ನನಗೆ ಶೆಜ್ವಾನ್ ಸಾಸ್ ಅಂದರೆ ಸ್ವಲ್ಪ ಜಾಸ್ತಿನೇ ಪ್ರೀತಿ, ಅದಕ್ಕೆ ನಾನಿಲ್ಲಿ ಶೆಜ್ವಾನ್ ಸಾಸನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಳ್ಳುವ. ಇನ್ನು ಇದರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೊಳ್ಳುವ. ಇನ್ನು ನಮ್ಮ ಡೋ ಅನ್ನು ರೆಸ್ಟಲ್ಲಿಟ್ಟು ಇಪ್ಪತ್ತು ನಿಮಿಷ ಆಗಿದೆ. ಇನ್ನು ಇದನ್ನು ನಾವು ಇಲ್ಲಿ ಚೆನ್ನಾಗಿ ನೀಡ್ ಮಾಡ್ಕೊಳ್ಬೇಕು. ಡೋ ಅನ್ನು ಚೆನ್ನಾಗಿ ನೀಡ್ ಮಾಡ್ಕೊಂಡಾದ್ಮೇಲೆ ಇದನ್ನು ನಾವು ಕೌಂಟರಿಗೆ ತೆಗೆದುಕೊಳ್ಳುವ. ಇನ್ನು ಕೌಂಟರಿಗೆ ಸ್ವಲ್ಪ ಮೈದಾವನ್ನು ಡಸ್ಟ್ ಮಾಡಿಕೊಂಡು ಡೋ ಇಂದ ನಾವು ಸೇಮ್ ಸೈಜಿನ ಉಂಡೆಗಳನ್ನು ಮಾಡುವ. ನಾವು ಉಂಡೆಗಳನ್ನು ಮಾಡುವಾಗ ಎಲ್ಲ ಉಂಡೆಗಳು ಸೇಮ್ ಸೈಜದ್ದಾಗಿರಲಿ.
ನೋಡಿ, ಹಿಟ್ಟಿನ ಒಂದು ಬಾಲನ್ನು ತೆಗೆದುಕೊಂಡು ಅದಕ್ಕೆ ಈ ಥರ ನಾವು ರೌಂಡ್ ಶೇಪ್ ಕೊಡುವ. ಇನ್ನು ಇದನ್ನು ಕೈಯಲ್ಲಿ ಸ್ವಲ್ಪ ತಟ್ಟಿಕೊಂಡು ಇದನ್ನು ಸ್ವಲ್ಪ ಸಣ್ಣದಾಗಿ ರೋಲ್ ಮಾಡಿಕೊಳ್ಳುವ. ಇದನ್ನು ನಾವು ದೊಡ್ಡದಾಗಿ ರೋಲ್ ಮಾಡುವುದು ಬೇಡ, ಸಣ್ಣದಾಗಿ ರೋಲ್ ಮಾಡಿಕೊಂಡು ತೆಗೆಯುವ. ನೋಡಿ, ಈ ಸೈಜ್ ಪರ್ಫೆಕ್ಟ್ ಆಗಿದೆ. ಇಷ್ಟು ಸೈಜ್ ಬಂದ ಮೇಲೆ ನಾವು ಇದನ್ನು ಸೈಡಲ್ಲಿ ಇಟ್ಕೊಳ್ಳುವ. ಇನ್ನು ಇನ್ನೊಂದು ಬಾಲ್ ತೆಗೆದುಕೊಂಡು ಅದೇ ಥರ ಮೊದಲ ಶೀಟ್ನಷ್ಟೇ ನಾವು ರೋಲ್ ಮಾಡಿಕೊಳ್ಳುವ. ಇನ್ನು ರೋಲ್ ಮಾಡ್ಕೊಂಡಾದ್ಮೇಲೆ ಇದರ ಮೇಲೆ ಸ್ವಲ್ಪ ತುಪ್ಪವನ್ನು ಬ್ರಷ್ ಮಾಡಿಕೊಳ್ಳುವ. ತುಪ್ಪವನ್ನು ಬ್ರಷ್ ಮಾಡ್ಕೊಂಡಾದ್ಮೇಲೆ ಇದರ ಮೇಲೆ ಸ್ವಲ್ಪ ಮೈದಾವನ್ನು ಡಸ್ಟ್ ಮಾಡಿಕೊಳ್ಳುವ. ಇನ್ನು ನಾವು ಮೊದಲು ರೋಲ್ ಮಾಡಿಕೊಂಡ ಶೀಟನ್ನು ಇದರ ಮೇಲೆ ಇಟ್ಕೊಳ್ಳುವ. ತುಪ್ಪ ಮತ್ತು ಮೈದಾ ಹಿಟ್ಟನ್ನು ಡಸ್ಟ್ ಮಾಡೋದ್ರಿಂದ ಈ ಎರಡು ಶೀಟ್ ಒಂದಕ್ಕೊಂದು ಅಂಟ್ಕೊಳ್ಳುವುದಿಲ್ಲ. ಇನ್ನು ಶೀಟನ್ನು ಇಟ್ಕೊಂಡಾದ್ಮೇಲೆ ಇದನ್ನು ನಾವು ದೊಡ್ಡ ಸೈಜಲ್ಲಿ ರೋಲ್ ಮಾಡಿಕೊಳ್ಳುವ. ರೋಲ್ ಮಾಡಿಕೊಳ್ಳುವಾಗ ಎಲ್ಲ ಸೈಡಲ್ಲಿ ಸಹ ಇವನ್ ಆಗಿ ರೋಲ್ ಮಾಡ್ಕೊಳ್ಬೇಕು. ಹಾಗೆ ಈ ಶೀಟನ್ನು ದಪ್ಪದಲ್ಲಿ ರೋಲ್ ಮಾಡ್ಕೋಬಾರ್ದು, ಸ್ವಲ್ಪ ತಿನ್ನಾಗಿ ರೋಲ್ ಮಾಡ್ಕೊಳ್ಬೇಕು, ತೆಳುವಾಗಿರಬೇಕು. ಇನ್ನು ನಾನು ಈ ಚಿಕನ್ ಕೇಕನ್ನು ತವಾದಲ್ಲಿ ಮಾಡ್ಕೊಳ್ತಿದ್ದೇನೆ. ಇದನ್ನು ನಾವು ತವಾದ ಸೈಜಿಗೆ ಕಟ್ ಮಾಡ್ಕೊಂಡು ತೆಗೆಯುವ. ಇನ್ನು ಕಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಎಕ್ಸ್ಟ್ರಾ ಹಿಟ್ಟನ್ನು ನಾವು ತೆಗೆಯುವ. ಇದನ್ನು ನಾವು ನೆಕ್ಸ್ಟ್ ಶೀಟ್ ಮಾಡ್ಕೊಳ್ಳುವಾಗ ಈ ಹಿಟ್ಟನ್ನು ನಾವು ಯೂಸ್ ಮಾಡ್ಕೊಳ್ಬಹುದು. ಇಲ್ಲಿ ನಾನು ಒಂದು ಬೌಲ್ನಿಂದ ಶೀಟನ್ನು ಕಟ್ ಮಾಡ್ಕೊಂಡು ತೆಗೆದಿದ್ದೇನೆ. ಇನ್ನು ಈ ಶೀಟನ್ನು ನಾವು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳುವ. ಮೊದಲಿಗೆ ಪ್ಲೇಟಿಗೆ ಸ್ವಲ್ಪ ಮೈದಾವನ್ನು ಡಸ್ಟ್ ಮಾಡಿಕೊಂಡು ಈ ಶೀಟನ್ನು ಕೇರ್ಫುಲ್ ಆಗಿ ತೆಗೆದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳುವ. ಇನ್ನು ಈ ಶೀಟ್ನ ಮೇಲೂ ಸಹ ಸ್ವಲ್ಪ ಮೈದಾವನ್ನು ಡಸ್ಟ್ ಮಾಡಿಕೊಳ್ಳುವ. ಇನ್ನು ನಾವು ಮೊದಲು ಮಾಡಿದ ಹಾಗೆಯೇ ಒಂದು ಶೀಟ್ನ ಮೇಲೆ ಇನ್ನೊಂದು ಶೀಟ್ ಇಟ್ಟು ಅದನ್ನು ರೋಲ್ ಮಾಡಿಕೊಂಡು ಆ ಥರ ನಾವೆಲ್ಲ ಶೀಟ್ಗಳನ್ನು ರೆಡಿ ಮಾಡ್ಕೋಬೇಕು. ಇನ್ನು ಈ ಶೀಟ್ಗಳನ್ನು ತವಾದಲ್ಲಿ ನಾವು ಸ್ವಲ್ಪ ಕುಕ್ ಮಾಡ್ಕೊಳ್ಳುವ. ಇದನ್ನು ನಾವು ಜಾಸ್ತಿ ಕುಕ್ ಮಾಡ್ಕೊಳ್ಳೋದು ಬೇಡ, ತರ್ಟಿ ಸೆಕೆಂಡ್ ತನಕ ಕುಕ್ ಮಾಡಿಕೊಂಡು ಇನ್ನೊಂದು ಸೈಡ್ ಟರ್ನ್ ಮಾಡಿಕೊಂಡು ಇನ್ನೊಂದು ಸೈಡ್ ಸಹ ತರ್ಟಿ ಸೆಕೆಂಡ್ ಕುಕ್ ಮಾಡಿಕೊಂಡು ತೆಗೆಯುವ. ಇನ್ನು ನಾವು ಈ ಶೀಟನ್ನು ಒಂದು ಪ್ಲೇಟಿಗೆ ತೆಗೆದುಕೊಳ್ಳುವ.
ಈ ಥರ ನಾವು ಉಳಿದ ಎಲ್ಲ ಶೀಟ್ಗಳನ್ನು ಕುಕ್ ಮಾಡಿಕೊಂಡು ಪ್ಲೇಟಿಗೆ ತೆಗೆದುಕೊಳ್ಳುವ. ನೋಡಿ, ನಮ್ಮ ಶೀಟ್ ಸ್ವಲ್ಪ ಓಪನ್ ಆಗಿದೆ. ಇನ್ನು ಇದನ್ನು ನಾವು ಕೇರ್ಫುಲ್ ಆಗಿ ಎರಡು ಶೀಟನ್ನು ಸಹ ಸೆಪರೇಟ್ ಮಾಡಿಕೊಳ್ಳುವ. ಈ ಥರ ನಾವು ಎಲ್ಲ ಶೀಟ್ಗಳನ್ನು ಸೆಪರೇಟ್ ಮಾಡಿಕೊಂಡು ತೆಗೆದುಕೊಳ್ಬೇಕು. ಇನ್ನು ನಾನು ಒಂದು ಬೌಲ್ನಲ್ಲಿ ನಾಲ್ಕು ಮೊಟ್ಟೆಯನ್ನು ತೆಗೆದುಕೊಂಡಿದ್ದೇನೆ. ಇನ್ನು ಇದಕ್ಕೆ ಅರ್ಧ ಚಮಚದಷ್ಟು ಕರಿಮೆಣಸಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಇನ್ನು ಒನ್ ಬೈ ಫೋರ್ ಕಪ್ ಅಷ್ಟು ಹಾಲನ್ನು ಇದಕ್ಕೆ ಸೇರಿಸಿಕೊಂಡಿದ್ದೇನೆ. ಇನ್ನು ಇದಕ್ಕೆ ಹಾಲನ್ನು ಸೇರಿಸಿಕೊಂಡಾದ್ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೆಗೆಯುವ. ಇನ್ನು ನಾವು ಚಿಕನ್ ಕೇಕ್ ಮಾಡುವ ತವಾಗೆ ಒಂದು ಟೇಬಲ್ ಸ್ಪೂನ್ನಷ್ಟು ತುಪ್ಪವನ್ನು ಬ್ರಷ್ ಮಾಡಿಕೊಳ್ಳುವ. ಇನ್ನು ನಾವು ಒಂದು ಶೀಟನ್ನು ತೆಗೆದುಕೊಂಡು ಈಗ ನಾವು ರೆಡಿ ಮಾಡಿದ ಎಗ್ ಮಿಕ್ಸ್ಚರಿಗೆ ಈ ಶೀಟನ್ನು ಡಿಪ್ ಮಾಡಿಕೊಂಡು ತೆಗೆಯುವ. ಇನ್ನು ನಾವು ಈ ಶೀಟನ್ನು ತವಾದಲ್ಲಿಡುವ. ಇನ್ನು ಈ ಶೀಟ್ನ ಮೇಲೆ ನಾವು ರೆಡಿ ಮಾಡಿಕೊಂಡ ಚಿಕನ್ ಫಿಲ್ಲಿಂಗನ್ನು ಎಲ್ಲ ಸೈಡ್ಗೆ ಈವನ್ಲಿ ಹಾಕೊಳ್ಳುವ. ಇನ್ನು ಒಂದು ಶೀಟ್ನ ಮೇಲೆ ಚಿಕನ್ ಫಿಲ್ಲಿಂಗ್ ಸ್ಪ್ರೆಡ್ ಮಾಡ್ಕೊಂಡಾದ್ಮೇಲೆ ಇದರ ಮೇಲೆ ಸ್ವಲ್ಪ ಎಗ್ ಮಿಕ್ಸ್ಚರ್ ಅನ್ನು ಪೋರ್ ಮಾಡ್ಕೊಳ್ಬೇಕು. ಇನ್ನು ಇದರ ಮೇಲೆ ಎರಡನೇ ಶೀಟನ್ನು ಇಡುವ. ಎರಡನೇ ಶೀಟನ್ನು ಇಟ್ಕೊಂಡು ಅದೇ ತರ ಚಿಕನ್ ಫಿಲ್ಲಿಂಗ್ ಅನ್ನು ಇದರ ಒಳಗೆ ಸ್ಪ್ರೆಡ್ ಮಾಡ್ಕೊಳ್ಳುವ. ಇನ್ನು ಇದರ ಮೇಲೆ ಎಗ್ ಮಿಕ್ಸ್ಚರ್ ಅನ್ನು ಚೆನ್ನಾಗಿ ಪೋರ್ ಮಾಡ್ಕೊಳ್ಳುವ. ಇನ್ನು ಇದೇ ತರ ನೆಕ್ಸ್ಟ್ ಶೀಟನ್ನು ಎಗ್ ಮಿಕ್ಸ್ಚರಲ್ಲಿ ಡಿಪ್ ಮಾಡಿಕೊಂಡು ಚಿಕನ್ ಫಿಲ್ಲಿಂಗ್ ಮೇಲೆ ಇಟ್ಟು ಎಲ್ಲ ಲೇಯರನ್ನು ನಾವು ಕಂಪ್ಲೀಟ್ ಮಾಡ್ಕೊಳ್ಳುವ. ಇಲ್ಲಿ ನಾನು ಲಾಸ್ಟ್ ಶೀಟನ್ನು ಇಟ್ಕೊಳ್ತಿದ್ದೇನೆ. ಇನ್ನು ಲಾಸ್ಟ್ ಶೀಟ್ ಇಟ್ಕೊಂಡಾದ್ಮೇಲೆ ಉಳಿದ ಎಗ್ ಮಿಕ್ಸ್ಚರನ್ನು ಇದರ ಮೇಲೆ ನಾವು ಹಾಕೊಳ್ಳುವ. ಇನ್ನು ಇದನ್ನು ಕವರ್ ಮಾಡಿಕೊಂಡು ಒಂದು ಎರಡು ನಿಮಿಷಗಳವರೆಗೆ ಹೈ ಫ್ಲೇಮಲ್ಲಿ ಇದನ್ನು ಕುಕ್ ಮಾಡಿಕೊಳ್ಳುವ. ಎರಡು ನಿಮಿಷ ಆದ್ಮೇಲೆ ಇದನ್ನು ನಾವು ಲೋ ಫ್ಲೇಮಲ್ಲಿಟ್ಟು ಹದಿನೈದರಿಂದ ಇಪ್ಪತ್ತು ನಿಮಿಷಗಳವರೆಗೆ ಒಂದು ಸೈಡಲ್ಲಿ ಕುಕ್ ಮಾಡ್ಕೊಳ್ಬೇಕು. ಇನ್ನು ಇದರ ಮೇಲೆ ಒಂದು ಪ್ಲೇಟನ್ನಿಟ್ಟು ಚಿಕನ್ ಕೇಕನ್ನು ನಾವು ಟರ್ನ್ ಮಾಡ್ಕೊಂಡು ತೆಗೆಯುವ. ಇನ್ನು ಅದೇ ತವಾಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪವನ್ನು ಹಾಕೊಂಡು ಇನ್ನು ಚಿಕನ್ ಕೇಕನ್ನು ಇನ್ನೊಂದು ಸೈಡ್ ಕುಕ್ ಆಗಲಿಕ್ಕೆ ಇಡುವ. ಇದನ್ನು ತವಾಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳುವಾಗ ಸ್ವಲ್ಪ ಕೇರ್ಫುಲ್ ಆಗಿ ಮಾಡ್ಕೊಳ್ಳಿ. ಇನ್ನು ಇದರ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ನಾಲ್ಕರಿಂದ ಐದು ನಿಮಿಷಗಳವರೆಗೆ ಇದನ್ನು ಸ್ವಲ್ಪ ಕುಕ್ ಮಾಡ್ಕೊಳ್ಳುವ. ನಾವು ಚಿಕನ್ ಕೇಕನ್ನು ಕುಕ್ ಮಾಡ್ಕೊಳ್ಳುವಾಗ ಗ್ಯಾಸ್ ಫ್ಲೇಮನ್ನು ತುಂಬ ಕಡಿಮೆಯಲ್ಲಿ ಇಟ್ಕೊಳ್ಬೇಕು, ಲೋ ಅಲ್ಲಿ ಇಟ್ಕೊಳ್ಬೇಕು. ಇನ್ನು ನಮ್ಮ ಚಿಕನ್ ಕೇಕ್ ಪರ್ಫೆಕ್ಟ್ ಆಗಿ ಕುಕ್ ಆಗಿದೆ. ಇದನ್ನು ನಾನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಕಟ್ ಮಾಡ್ಕೊಂಡು ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ನಮ್ಮ ಚಿಕನ್ ಕೇಕ್ ಚೆನ್ನಾಗಿ ಬಂದಿದೆ. ಇದರ ಒಂದೊಂದು ಲೇಯರ್ ಕೂಡ ಪರ್ಫೆಕ್ಟ್ ಆಗಿದೆ. ಇದು ಟೇಸ್ಟ್ ಅಲ್ಲಿ ಸಹ ತುಂಬಾನೇ ಒಳ್ಳೆದಿದೆ. ಫ್ರೆಂಡ್ಸ್, ನೀವು ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗಬಹುದು. ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ.